Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಸಂಜೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾವು ಈ ಮನೆಗೆ ಬಂದು ಎಷ್ಟು ತಿಂಗಳಾಯ್ತು? ಮಾರ್ಚ್ 3ನೇ ತಾರೀಕು. March, April, May, June, July, 5 ತಿಂಗಳು ಆಯ್ತು. ಇದು 5ನೇ ತಿಂಗಳು. 5 ತಿಂಗಳಿಗೆ ಇವತ್ತೇ first time ನಾವಿಬ್ಬರು ಸೇರಿ ಸಂತೆಗೆ ಹೋಗ್ತಿರೋದು ತಾನೇ?
ಬ್ಯಾಗ್ ಹಿಡ್ಕ ಸಂತಿಗೆ ಅಂದ್ರೆ ಸುಮ್ಮನೆ ಬರೋದ?
ಬ್ಯಾಗ್ ಇಟ್ಕೊಂಡೇ ಬರೋದು. ಇವತ್ತೇ ಫಸ್ಟು ತಾನೇ ಈ ಮನೆಗೆ ಬಂದಮೇಲೆ ಇಬ್ಬರು ಸೇರಿ ಸಂತೆಗೆ ಹೋಗ್ತಿರೋದು. ನೀವು ಒಬ್ಬನೇ ಹೋಗ್ತಿದ್ದಿ. ಆ ಮನೆಗಿದ್ದಾಗ ಇಬ್ಬರು ಜೊತೆಗೆ ಹೋಗ್ತಿದ್ವಿ.
ಇಬ್ಬರು ಜೊತೆಗೆ ಹೋಗ್ತಿದ್ವಿ.
ಏನು ಡಿಫ್ರೆನ್ಸ್ ಅನಿಸ್ತು ಆ ಮನೆಗೂ ಈ ಮನೆಗೂ?
ಖುಷಿ ಆಗ್ತೈತಿ. ಅದೇ ಮತ್ತೆ.
ಅಲ್ಲೇ ಚೆನ್ನಾಗಿದ್ವಿ ತಾನೇ?
ಚೆನ್ನಾಗಿದ್ವಿ, ಆದರೂ ಒಂದು ನೆಮ್ಮದಿ ಇದ್ದಿದ್ದಿಲ್ಲ ಸ್ವಂತ ಮನೆ ಅಂತ.
ಆದರೂ ಆ ಲೈಫೇ ಚೆನ್ನಾಗಿತ್ತು ತಾನೇ? ಆದಷ್ಟು ಜೊತೆಗಿರ್ತಿದ್ವಿ ತಾನೇ?
ಸ್ವಲ್ಪ ಹೆವಿ ಆಕೈತೆ ಕೆಲಸ ಇವಾಗ, ಸಾಲ ಮಾಡ್ಕೊಬೇಕು. ಸ್ಲಿಪ್ಪರ್ ಹಾಕೊಂಡ.
ಹಾಕಂತೀನಿ. ಆ ಮಳೆ ಬಂದು ಮೆಟ್ಲು ನೋಡಾಗಿರೋದು ಯಪ್ಪ. ಮೆಟ್ಲು ನೋಡಿದರೆ ವಾಮಿಟ್ ಬರ್ತೈತಿ. ಮೆಟ್ಲು ನೋಡಿದರೆ ವಾಮಿಟ್ ಬರ್ತೈತಿ ನನಗೆ ಹಿಂದೆ.
ಹಾಕಿ ಬಿಡು.
ಹಾಕಿದ್ಯಾ ಇಲ್ಲ ಇವತ್ತು? ದುಡ್ಡು ತಗೊಂಡ್ಯಾ ಇಲ್ಲ?
ನೀನು ತಗೊಂಡ, ನಿನ್ನ ಹತ್ರ ಐತಿಲ್ಲ.
ನನ್ನ ಹತ್ರ ಐತಿ. ನಾನು ಹೋಗಿದ್ನ ಕೆಲಸಕ್ಕೆ ನನ್ನ ಹತ್ರ ಇರೋಕ್ಕೆ?
ಮತ್ತು ನಾ ತಗೊಂಡಿಲ್ಲ ಕಣೋ.
ಹ್ಞೂ, ತಗೊಂಡಿಲ್ಲ.
ಹೆಸರು ಶೀತ ಧೂಳಿಗೆ.
ಮತ್ತೆ ನೀನು ಹುಡುಗಿಯರು ನೋಡೋದು ಬಿಟ್ಟು ಮುಂದೆ ಗಾಡಿ ಓಡಿಸು. ಭಯ.
ಎದುರುಗಡೆ ನೋಡ್ಕೊಂತಾನೆ ಗಾಡಿ ಓಡಿಸೋದು.
ಅದಾ.
ನಂದು ಹೊಲ ಐತಿ ಅಂತಂದು ಐತೆ ಅಷ್ಟೇ ಅದ.
ನಮ್ಮೂರು ಸಂತೆ ನೋಡು. ಸಂತೆ ಮಂಡಕ್ಕಿ. ಹ್ಞೂ.
ಅಣ್ಣ, ಸ್ವಲ್ಪ.
ಸಾಕ್ಬಿಡು. ಸಾಕು.
ತಗೋದ್ನಲ್ಲ.
ಹ್ಞೂ, ಸಾಕು ಸಾಕು.
ಸೊಪ್ಪು ಸೆದಿ ತಿನ್ಬೇಕಂತ ಹೇಳಿಲ್ಲ ನಮ್ಮ ಚಿಕ್ಕಮ್ಮ? ಸೊಪ್ಪು ಸೆದಿ ತಿನ್ಬೇಕಂತೆ.
ಯಾರು ತಿನ್ಬೇಕಂತೆ?
ನಾನು.
ತಿನ್ನು.
ತರಕಾರಿ. ಆಲೂಗಡ್ಡೆ, ಆಲೂಗಡ್ಡೆ. ಏನೇನು ತರಕಾರಿ ತಂದ್ವಿ? ಹಲೋ.
ಹ್ಞೂ, ಟಮಾಟ.
ನಿನ್ನೆಟ್ಟು ತಳಕ್ಕೆ ಬರಲ್ಲ ಬಿಡ. ಇಷ್ಟು ದಿವಸ ಹೆಂಗೆ ಸಂತಿ ಮಾಡ್ತೀಯ ಏನೋ.
ಹ್ಞೂ ಹ್ಞೂ
ಬರೇ ತಂದಿರೋವೇ ತರ್ತಿದ್ದೀನಿ ನೋಡಿ, ಸಲ ಡಿಫ್ರೆಂಟ್ ಆಗಿರೋ ತಂದೀನಿ.
ಹ್ಞೂ, ಬೀಟ್ರೋಟು.
ಹ್ಞೂ, ಬೀಟ್ರೂಟ್ ಹಾಕಿ ದೋಸೆ ಮಾಡ್ತಾರೆ. ಅದನ್ನ ಮೊಬೈಲಲ್ಲಿ ನೋಡಿ ಬೀಟ್ರೂಟ್ ಹಾಕಿ ದೋಸೆ ಮಾಡೋಣ ಅಂತ.
ಇದು ನಿನಗೆ ಇಷ್ಟ ಅಂತ ತಗೊಂಡಿದ್ದಾನೆ.
ಮಾಡಿ. ಯಾಕೆ ನಿನಗೆ ಇಷ್ಟ ಇಲ್ಲ? ಹಾಗಲಕಾಯಿ, ಹಾಗಲಕಾಯಿ, ಆಲೂಗೆಡ್ಡೆ. ಮಾತಾಡು.
ಹ್ಞೂ, ಏನು ಮಾತಾಡೋದು? ಜೋಶ್ ಇರ್ಬೇಕು.
ಬೆಂಡೆಕಾಯಿ,
ಎಂತ ಕೈ?
ಬೆಂಡೆಕಾಯಿ,
ಆ ಟೊಮೆಟೊ ತೆಗಿ.
ಕಾಯಿ ಕಾಯಿ ಬೆಂಡೆಕಾಯಿ.
ಹ್ಞೂ,
ನೋ ನುಗ್ಗೆಕಾಯಿ, ಓನ್ಲಿ ಬೆಂಡೆಕಾಯಿ ಅಂತ. What is this?
ಮೂಲಂಗಿ.
ಅವ್ನು ಸುಮ್ಮನೆ ತೂಕನೇ ಮಾಡಲಿಲ್ಲ, ಹಾಗೆ ಸುದ್ದ ಹಾಕಿ ತಗ ತಗ ಎಷ್ಟು ಬೇಕೋ ತಗ ಅಂತ ಬಿಟ್ಟು ಇದನ್ನೆಲ್ಲ ಹಾಕಿ ಬಿಟ್ರೂಟ್. ಈರುಳ್ಳಿ ಇನ್ನೂ ಇಷ್ಟಿತ್ತಾ?
ಹ್ಞೂ,
ಮುಂದಿನ ವಾರ ತಗೋಣ.
ವರ್ಕ್ ಹಾಕಕ್ಕ.
ಹ್ಞೂ, ಸಾಕು, ಒಂದು ವಾರಕ್ಕೆ ಅಷ್ಟೇ ಈರುಳ್ಳಿ ಯೂಸ್ ಮಾಡ್ತೀನಿ.
ಹ್ಞೂ
ಟೊಮೊಟೊ ಎಷ್ಟು? ಅರ್ಧ ಕೆಜಿ ಇದು.
ಹ್ಞೂ
ಇದು ಅರ್ಧ ಕೆಜಿ ಏನಕ್ಕೆ ತಗೊಂಡಿದ್ದು ಗೊತ್ತಾ?
ಹ್ಞೂ
ಅವು ಪಲ್ಯ ಮಾಡೋಕ್ಕೂ ಚೆನ್ನಾಗಿತ್ತು ಅಂತಂದರೆ ರೇಟ್ ಜಾಸ್ತಿ ಇದು. ಈಗ
ಹ್ಞೂ ಒಂದು ಬೇರೆ ಹಾಕಕ್ಕೆ.
ಜವಳೆಕಾಯಿ ಮತ್ತು ಇದು. ಮರದಾಗ ಹಾಕಣ. ಆ ಮಂಡಕ್ಕಿ ತೆಗಿ. ಇದು ಆ ಕವರಿಗೆ ಹಾಕ್ತೀನ ನೋಡು, ಆ ಕವರಿಗೆ. ಹೂವು ಅವ ಆಂಟಿ ಬೇಡ ಅಂದ್ರೂ ಕೊಡ್ತೈತಿ. ಅವಾಗಿಂದನೂ ನಮ್ಮನ್ನು ನೆನ್ಪಿಟ್ಕೊಂಡೈತವ ಆಂಟಿ ಪಾಪ. ಬಾಯ್ ಆಯ್ತು ನಿನಗೆ. ಅವ ಆಂಟಿ ಹತ್ರ ಏನು ಸುಳ್ಳು ಹೇಳಿ? ಹಾಂ ಹಾಂ.
ಹ್ಞೂ. ಬಡ ಬಡ ಒಂದು ಕೈ ಹೇಳಿದೆ ನಾನು.
ಏನು?
ಪಾಪ, ನಾ ಏನು ಹೇಳಿದೆ ಒಡವಲ್ಲ.
ಅವ ಆಂಟಿ ಹೂ ಮರ ಆಂಟಿ ಪಾಪ ನಮ್ಗೆ ಯಾವಾಗಲೂ ತುಂಬ ಇಷ್ಟಪಡ್ತೈತಿ. ಇವಾಗ ನಾವು ಯಾವಾಗ ಮದುವೆ ಆದಾಗಿಂದ ಸಂತೆ ಮಾಡ್ತಾಯಿದ್ದೀವಿ, ಅವಾಗಿಂದನೂ ಆಂಟಿ ನಮಗೆ ತುಂಬ ಪರಿಚಯ. ನಾನು ವಿಡಿಯೋದಲ್ಲಿ ತೋರಿಸಿದ್ನಲ್ಲ, ಈ ಹೂವು ಕೊಡ್ತು ಆಂಟಿ. ಆ ಆಂಟಿಗೆ ನಾವೀಗ ಸ್ವಲ್ಪ ದಿನದಿಂದ ಸಂತೆಗೆ ಹೋಗ್ಲಿದ್ದಕ್ಕೆ ಪಾಪ ಯಾಕೆ ಸಂತೆಗೆ ಬಂದಿಲ್ಲ ಅಂತ ಕೇಳೈತಿ. ಆಮೇಲೆ ಪಾಪು ಆಗಿತ್ತು, ನಿಮಗೆ ಪಾಪು ಆಗೈತಾ ಅಂತ ಕೇಳೈತಿ. ಇವರು ಹೆಣ್ಮಗು ಹುಟ್ಟೈತೆ ನಮಗೆ ಪಾಪು ಆಗೈತಿ ಅಂತ ಹೇಳಾರೆ. ಅದಕ್ಕೆ ಆ ಆಂಟಿ ನನಗೆ ಇವತ್ತು ಕೇಳ್ತೈತಿ, ಪಾಪುನ ಎಲ್ಲಿ ಬಿಟ್ಟು ಬಂದ್ಯಾ ಅಂತ. ನಾನು ಅದಕ್ಕೆ ನಮ್ಮ ಅಮ್ಮನ ಮನೇಲಿ ಬಿಟ್ಟು ಬಂದೀನಿ, ನಮ್ಮ ಅಮ್ಮ ನೋಡ್ಕೊಂತೈತಿ, ಬೇಗ ಹೋಗ್ಬೇಕು ಅಂತ ಹೇಳ್ದೆ. ಅದೇ ಹೂವು ಕೊಟ್ಟು ಕಳಿಸಿದ್ವಿ. ಹೂವು ನಾಳೆ ಮುಡ್ಕೊಳ್ತೀವಿ, ಇವತ್ತಾರವಾಗಲೇ ಟೈಮ್ ಆಯ್ತು.
ಎಷ್ಟು ಹೂವು ಕೊಟ್ಟರು?
20 ರೂಪಾಯಿದು. ನಾವು ಆಂಟಿ ಏನು ಫ್ರೀ ಕೊಡಲಿಲ್ಲ, 20 ರೂಪಾಯಿ ಇಸ್ಕೊಂತು.
ಹ್ಞೂ. ಆರಾಮ್ ಜಾಸ್ತಿ ಇಟ್ಕಡೆ.
ಪಾಪ ನೆಕ್ಸ್ಟ್ ಒಂದು ಅಣ್ಣ ಬಂದ, ಅವ್ರ ಹೆಂಡ್ತಿಗೆ ತಗೊಳಕೇನ ಪಾಪ. ನಾನು ಆಮೇಲೆ ಕೊಡೋಣ ಅನ್ಕೊಂಡೆ, ಬಿಡು ನನಗೆ ಕೊಟ್ಟಿರೋದೆಲ್ಲ ಯಾಕೆ ಅಂತ ಸುಮ್ಮನೆ. ನಮ್ಮ ಅಮ್ಮರ ಮನೆಗೆ ಒಂದು 5 ಪೀಸ್ ಇದ್ದರೆ ತಗೊಂಬಂದು ಸಾರು ಮಾಡ್ತೀನಿ ನಾಳೆ. ನಾಳೆ ನಾಳೆ. ಈ ವಾರ ಈ ಕಾಳು ತಗೊಂಬಂದಿಯಲ್ಲ, ನೆಕ್ಸ್ಟ್ ವಾರ ಅವರೆಕಾಳು ತಂಪ.
ಹ್ಞೂ. ಹ್ಞೂ.
ಈ ತರಕಾರಿ ಈ ವಾರ ತಂದಿಯಲ್ಲ, ಇವೇನೇನು ತರಕಾರಿ ಅಂತ ನೆನ್ಪಿಟ್ಕೊಂಡು ಈ ತರಕಾರಿ ಬಿಟ್ಟು ಬೇರೆ ತರಕಾರಿ ತಂಪ ಮುಂದಿನ ವಾರ, ಗೊತ್ತಾತಾ?
ಹ್ಞೂ. ಹ್ಞೂ.
ತಂದಿರೋದೇ ತರೋದಲ್ಲ.
ಅದೊಂದು ಚೀಲ ತಕೋ. ಅದಿಷ್ಟು ತರಕಾರಿ ಕತೆ ಆದರೆ ಇಲ್ಲೊಂದು ಕತೆ ಐತಿ. ಇದು ಎಲೆ, ಇದು ಎಲೆ, ಇದು ಯಾರಿಗಾದ್ರೂ ಕೊತ್ತಂಬರಿ ಸೊಪ್ಪು ಇಬ್ಬರಿರೋರಿಗೆ ಇಷ್ಟೊಂದು ಬೇಕಾ? ಕೊತ್ತಂಬರಿ ಸೊಪ್ಪು ಬೇಡ, ಯಾವ ತರಕಾರಿಗೂ ಏನು ಯೂಸ್ ಮಾಡೋದಿಲ್ಲ, ಬೇಕಾದರೆ ಒಂದು ಕಟ್ಟು ತಗೊಂಡು ಬರೋಣ ಅಂತ ಹೇಳಿದರೆ 10 ರೂಪಾಯಿಗೆ 6 ಕೊಡ್ತಾರೆ ಅಂತ ತಗೊಂಬಂದಿದ್ದೆ. 10 ರೂಪಾಯಿಗೆ 6 ಕೊತ್ತಂಬರಿ. ಒಂದೊಂದು ಸಲ 10 ರೂಪಾಯಿಗೆ ಒಂದು ಸಿಗೋದು ಕಷ್ಟ ಆಗಿರ್ತೈತಿ, ಒಂದೊಂದು ಸಲ ಹೀಗೆ ಕೊಡ್ತಾರೆ. ಇದು ಅಡಿಕೆ ಎಣ್ಣೆ, ಇದು ಯಾವುದಪ್ಪ ಕೊಟ್ಟ ಅವನು? ಫ್ರೀಡಮ್ ಸನ್ಫ್ಲವರ್ ಆಯಿಲ್ ಕೊಟ್ಟರೆ. ನಾವು ಯೂಸ್ ಮಾಡೋದು ಯಾವುದಪ್ಪ ಅದು? ರುಚಿ ಗೋಲ್ಡ್. ಆಮೇಲೆ ಟೀ ಪುಡಿನೂ ಅಷ್ಟೇ ರೆಡ್ ಲೇಬಲ್ ಕೊಟ್ಟಾರೆ. ನಾವು ಇದು ಕಾಸು ಟೀ ಪುಡಿ ಬರುತ್ತಲ್ಲ, ಅದನ್ನು ಯೂಸ್ ಮಾಡ್ತಿದ್ದಿದ್ದು. ಇದು ಸಕ್ಕರೆ. ಇದು ಏನು ಈ ಐಟಮ್ಸ್ ಏನು ಜಾಸ್ತಿ ಬೇಕಾಗಿರಲಿಲ್ಲ, ಸ್ವಲ್ಪನೇ ಬೇಕಾಗಿತ್ತು. ಆದರೂ ಇದಿಷ್ಟಕ್ಕೆ ಎಷ್ಟು 330 ರೂಪಾಯಿ ಆಯಿತು ಇದಿಷ್ಟಕ್ಕೆ. ಆಮೇಲೆ ತರಕಾರಿ ಬಿಟ್ಟು, ತರಕಾರಿ ಎಲ್ಲ ಸೇರಿ ಎಷ್ಟಾಗತ್ತೆ? ಒಂದು 500 ರೂಪಾಯಿ ಸಂತೆ ಅಥವಾ
550.
550 ರೂಪಾಯಿ ಸಂತೆ ಮಾಡೀವಿ ಇವತ್ತು. ಒಂದು ಸೋಪಿನ ಪುಡಿ ಮತ್ತು ಎಣ್ಣೆ, ಕೊಬ್ಬರಿ ಎಣ್ಣೆ ಮೇನ್ ನಮಗೆ ಬೇಕಾಗಿತ್ತು. 330ಲ್ಲ, ಮುನ್ನೂರ ಎಷ್ಟಾಗಿತ್ತು?
350.
350 ರೂಪಾಯಿ. ಫಸ್ಟ್ ಎಷ್ಟಾಗಿತ್ತಲ್ಲ, ನೀನು 10 ರೂಪಾಯಿ ಚೇಂಜ್, 10 ರೂಪಾಯಿ ಚೇಂಜ್ ಬರಲ್ಲ ಅಂತೇಳಿ ಒಂದು ಕೋಲ್ಗೇಟ್ ಕೊಡ್ರಿ ಅಂದರೆ ಮತ್ತು 10 ರೂಪಾಯಿ ಚೇಂಜ್ ಬರೋ ಥರನೇ ಅವಣ್ಣ ಲೆಕ್ಕ ಮಾಡಿಟ್ಟ. ಇದೊಂದು ಪೇಸ್ಟ್ ತಗೊಂಡು
350 ಕಿರಾಣಿ ಅಂಗಡಿಯಾಗ ಆತು, ಇನ್ನು 180 ತರಕಾರಿದಾತು.
ಉದ್ದಿನಬೇಳೆ ಬೇಕಾಗಿತ್ತು, ಜಾಸ್ತಿ ತಿಂಡಿ ಮಾಡಿರಲಿಲ್ಲ, ಉದ್ದಿನಬೇಳೆ ಇಲ್ಲದಕ್ಕೆ ಉದ್ದಿನಬೇಳೆ ತಂದೆ.
ಇದು ಎರಡು.
ಇದು ಮೂಗಿಗೆ
ವರ್ಷಮೇ.
ಗಾಯ ಆಯ್ತಾ?
ಮತ್ತೆ ಹಂಗೆ ಗೊತ್ತಿಲ್ಲ.
ಇಲ್ಲ. ಬಟ್ಟೆ ಕ್ಲಿಪ್ಪು, ಬಟ್ಟೆ ಒಣಗಾಕಕ್ಕೆ ತಗೋಬೇಕಾಗಿತ್ತು, ತುಂಬ ದಿನದಿಂದ ನೆನಪೇ ಆಗಿರಲಿಲ್ಲ. ಇವತ್ತು ಹೆಂಗೂ ಅಲ್ಲಿ ಸಂತೆ ಹತ್ರ ನೋಡಿದ್ವಲ್ಲ, ಒಂದು ಡಜನ್ ಇದೆ, ಬಟ್ಟೆಗೆ ಬೇಕಾಗುತ್ತೆ ಅಂತ.
ಒಂದು ಡಜನ್ ಅದಾವ.
ಮೇಲ್ಗಡೆ ಬಟ್ಟೆ ಹಾಕಿದರೆ ಕೆಳಗಡೆ ಬಂದು ಬಿದ್ದಿರ್ತವೆ ಈ ಗಾಳಿಗೂ ಮಳೆಗೂ, ಅದಕ್ಕೆ ತಗೊಂಬಂದಿದ್ದೀವಿ ಬಟ್ಟೆ ಕ್ಲಿಪ್ಪು. ಇದು ಬಟ್ಟೆಗೆ ಹಾಕೋದು, ಜಡೆಗೆ ಹಾಕೋದಲ್ಲ, ಗೊತ್ತಾ? ಹ್ಞೂ ಆಯ್ತಾ?
ಕಬ್ಬಿಣಿ ತೆಗೆದು ಬೆಡ್ರೂಮ್
ಹ್ಞೂ
ಹಿಂಗೆ ಹಚ್ಕೊಂಡು.
ಹಚ್ಕೋಬೇಕು ಚೆನ್ನಾಗಿ.
ಕೊತ್ತಂಬರಿದು ಉದ್ಕೊಂಬಿಡ್ತೀಯ?
ಹ್ಞೂ, ಕೊತ್ತಂಬರಿ ಸೊಪ್ಪು ಉದಕ ನಮ್ಮ ಮನೆಗೆ ಇವತ್ತು. ಹುಚ್ಚು ಹುಚ್ಚು ಇದ್ದಂಗೆ ಅದೇ ನೀನು. ಇಷ್ಟೊಂದು ಕೊತ್ತಂಬರಿ ಸಾಕು. ಒಂದು 5 ರೂಪಾಯಿ ತಗೊಂಡಿದ್ರೆ ಒಂದು 3 ಕೊಡೋರಾ?
ಯಾವ್ದೋ 5 ರೂಪಾಯಿ ಕಾಯಿನಲ್ಲಿ ಇಟ್ಕೊಡ್ತಿದ್ದೆ.
ನನ್ನ ತಲೆ ಮೇಲೆ ಹಾಗೆ ಬರಬಾರ್ದು ಅಂತ ಖಾರ ಮಂಡಕ್ಕಿ ತಗೊಂಬಂದೀವಿ, ತಿಂದ್ವಿ.
ತಿಂದ್ವಿ.
ಎಂಥ ಮಿಡಲ್ ಕ್ಲಾಸ್ ಫ್ಯಾಮಿಲೀಲಿ ನಾವು ಎಷ್ಟೇ ಜನ ಇರ್ತೀವಿ, ನಾವು ಹೆಂಗೆ ಕಂಜೂಸಲ್ಲಿ ಜೀವನ ಮಾಡ್ತೀವಿ, ಹೆಂಗೆ ಏನೇ ಮಾಡ್ತೀವಿ ಅಂತಂದ್ರೂ ಇಷ್ಟು ದುಡ್ಡು ಬೇಕೇ ಬೇಕಾಗತ್ತೆ ಖರ್ಚಿಗೆ. ಒಂದು ಏನೂ ತಗೊಂಡಿಲ್ಲ ನಾನು, ನೋಡ್ತಿರ್ಬೋದು ನೀವು, ಇಷ್ಟು ಸಾಮಾನು ತಗೊಂಡಿರೋದಕ್ಕೆ 550 ರೂಪಾಯಿ ಆಗಿರೋದು. ಇದು ಈ ವಾರದ ಸಂತೆ. ಅದು ಮತ್ತು ಏನು ಚಿಕನ್ನು, ಮಟನ್ನು, ಮೀನು, ಏನಾದರೂ ಒಂದು ವಾರಕ್ಕೆ ಒಂದು ಸಲ ಏನಾದರೂ ಒಂದು ನಾನ್ ವೆಜ್ ಮಾಡೇ ಮಾಡ್ತೀವಿ. ಮೊಟ್ಟೆ ಅಂತೂ ಡೈಲಿ ಇರುತ್ತೆ. ಇರೋದು ಇಬ್ಬರೇ ಆದ್ರೂ ವಾರಕ್ಕೆ ಏನಿಲ್ಲ ಅಂದರೂ ಒಂದು 600ರಿಂದ 700 ರೂಪಾಯಿ ಇಬ್ಬರೇ ನಾವು ಇಬ್ಬರಿಗೇ ಸಂತೆ ಮಾಡಬೇಕಾಗತ್ತೆ. ಕೆಲವೊಬ್ಬರು ತುಂಬ ಜನ ಅಂದ್ಕೊಳ್ತಾರೆ ನಾವಿರೋದು ನೋಡಿ ಏನೂ ತಿನ್ನಲ್ಲ, ಏನೂ ಮಾಡಲ್ಲ ಅಂತ. ನೋಡಿ, ಇರೋದು ಇಬ್ಬರಿಗೇ ಇಷ್ಟೆಲ್ಲ ಸಂತೆ ಮಾಡಬೇಕು. ಇನ್ನೂ ಖರ್ಚಿದೆ, ಇನ್ನೂ ಐಟಮ್ಸ್ ಬಿಟ್ಟು ಬಂದಿದ್ದೀವಿ. ಸೊ ಒಂದಿಷ್ಟು ಇವಾಗ ಅದು ಹಾಲು ಪೌಡ್ರ್ ಯೂಸ್ ಮಾಡ್ತಾಯಿದ್ದೀನಿ ನಾನು. ಹಾಲು ಇವಾಗ ಯೂಸ್ ಮಾಡ್ತಿಲ್ಲ. ಇಲ್ಲೊಂದು ಸ್ವಲ್ಪ ನಾನು ಸರಿಯಾಗಿ ಅದು ಕಾಯಿಸಿ ಇಡ್ತಿರ್ಲಿಲ್ಲ, ಮತ್ತು ಬಿಸಿಲು ಜಾಸ್ತಿ ಇತ್ತಲ್ಲ, ಹಾಲೆಲ್ಲ ಒಡಿತಿತ್ತು ಅಂತ ಹಾಲು ಪೌಡ್ರ್ ಯೂಸ್ ಮಾಡ್ತಿದ್ದೆ. ಇದನ್ನೊಂದು ಮರ್ತು ಬಂದಿದ್ದೀನಿ. ಇನ್ನೂ ಐಟಮ್ಸ್ ಆದ್ರೂ ಮರ್ತಿರ್ತೀವಿ, ಇಬ್ಬರೇ ಇದ್ದೀವಿ ಅಂತ ನೆಗ್ಲೆಕ್ಟ್ ಮಾಡೋಕ್ಕಾಗಲ್ಲ, ಎಲ್ಲನೂ ತೊಗೊಬೇಕಾಗುತ್ತೆ, ತಿನ್ನಬೇಕಾಗುತ್ತೆ. ಕೆಲವೊಬ್ಬರು ಅಂತಿರ್ತಾರೆ, ಹಾಗಾಗಿ ಕಮೆಂಟಲ್ಲಿ ಯಾರೂ ಕಮೆಂಟ್ ಮಾಡಿಲ್ಲ. ಬಟ್ ಇಲ್ಲಿ ನಮ್ಮ ಸುತ್ತಮುತ್ತ ಒಂದಿಷ್ಟು ಜನ ಇದ್ದಾರೆ, ಏನೂ ಊಟನೇ ಮಾಡಲ್ಲ, ಏನೂ ತಿನ್ನಲ್ಲ, ಎಲ್ಲ ಸಾಲ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಸಾಲ ಕಟ್ಟಿದ್ದಾರೆ, ಹಾಗೆ ಹೀಗೆ ಅಂತ.
ಅದಕ್ಕೋಸ್ಕರ ತೋರಿಸಿದ್ದಷ್ಟೇ. ಇಷ್ಟು ಇವು ಪ್ರತಿ ವಾರ ಇಷ್ಟು ಬೇಕೇ ಬೇಕಾಗುತ್ತೆ ಮನೆಗೆ. ಇಬ್ಬರಿದ್ರೆ ಏನು, ಒಬ್ಬರಿದ್ರೆ ಏನು, ಮೂರು ಜನ ಇದ್ದರೆ ಏನು, ಅಡುಗೆ ಮಾಡೋದು ಮಾಡಲೇಬೇಕು, ಊಟ ಮಾಡೋದು ಮಾಡಲೇಬೇಕು ಅಲ್ಲ?
ಮಲ್ಕೊಳ್ಳೋದು ಮಲ್ಕೊಳ್ಳೇಬೇಕು, ಕೆಲ್ಸಕ್ಕೆ ಹೋದ್ ಕೆಲ್ಸಕ್ಕೆ ಹೋಗಲೇಬೇಕು.
ಎಷ್ಟು ಸಾಲ ಇದ್ರೂ ಉಣ್ಬೇಕು, ಸಾಲ ಇಲ್ಲ ಅಂದ್ರೂ ಉಣ್ಬೇಕು. ಬದುಕಬೇಕು ಅಂದರೆ ಊಟ ಮಾಡಲೇಬೇಕು.
ಇಲ್ಲ ಅಂದ್ರೆ ಎಣ್ಣೆ ತಲೆ ಮ್ಯಾಗ ಕೂತ್ಕೊ, ನೀನು ಕೂತ್ಕೊ.
ಕೂತ್ಕೋಬೇಕು ಅಷ್ಟೇ ಅದ. ಬೇಸಿಕ್ ನೀಡ್ಸ್ ಇವೆಲ್ಲ. ಇದು ಎಣ್ಣೆ ಇಲ್ಲ ಅಂದ್ರೂ ಆಗಲ್ಲ, ಸಕ್ಕರೆ ಇಲ್ಲ ಅಂದ್ರೂ ಆಗಲ್ಲ, ಟೀ ಪುಡಿ ಇಲ್ಲ ಅಂದ್ರೂ ಆಗಲ್ಲ. ನಮ್ಮನೇಲಿ ಮಾತ್ರ ಬೇಸಿಕ್ ನೀಡ್ಸ್ ಅಂದರೆ ಸಕ್ಕರೆ, ಟೀ ಪುಡಿನೇ ಜಾಸ್ತಿ ನಾನು ಯೂಸ್ ಮಾಡೋದು.
ನೀರುಳ್ಳಿ ಇಲ್ಲ ಅಂದ್ರೂ ಆಗಲ್ಲ.
ಮತ್ತೆ?
ಮತ್ತೇನಿಲ್ಲ, ಅಷ್ಟು ಕ್ಲೀನಾಗಿ ಜೋಡಿಸಿಟ್ಟು. ಯಾರದು ಕಡ್ಡಿ ಒಂದು ಸ್ವಲ್ಪ ಅದಾವ, ನಾನು ನೋಡಿದೆ.
ಇನ್ನು ದೇವ್ರದ್ದು ಊದಿನ ಕಡ್ಡಿ ಎಲ್ಲ ಬಿಟ್ಟು ಬಂದೀವಿ, ಅದನ್ನು ತರಬೇಕು.
ಈ ವಾರ ಹಾಕು.
ಕರ್ಪೂರ ಇಲ್ಲ, ಆಮೇಲೆ ಎಂತ ಲೋಬನ ಇಲ್ಲ.
ಅರ್ಶಿನ, ಕುಂಕುಮ, ವಿಭೂತಿ, ಊದಿನ ಕಡ್ಡಿ, ಬತ್ತಿ.
ಅದು ಅರಶಿನ ಕುಂಕುಮ ಐತೆ, ಬತ್ತಿನೂ ಐತೆ. ಇಷ್ಟು.
ಹ್ಞೂ, ಕ್ಲಿಪ್ಪು ಒಂದು ಬಾಕ್ಸ್ ಮಾಡ್ಕ ಹಾಕಿಟ್ಕೊಳ್ಳೋಕೆ.
ಕ್ಲಿಪ್ಪಿಗಲ್ಲ.
ಹ್ಞೂ, ಅದು ನಮ್ಮ ಐಟಮ್ ಕೊಡು.
ತಗೋ. ಇನ್ನೊಂದು.
ಇಷ್ಟು ಎಲೆ ಬರ್ತಾವಲ್ಲ, ಇಲ್ಲ 5 ರೂಪಾಯಿ ಎಲ್ಲಿ ತಗೊಂಡ್ರೆ ಐದೇ.
3, 3, 6, 9, 10, 11 ಯಾವುದು?
ಒಂದು ಡಜನ್ ಏ, ಇನ್ನೊಂದು ಇತ್ತು ನೋಡಪ್ಪಿ, ನಾನು ತಗೊಂಡು ನಿಂಗೆ ನಿಂಗೆ ಹಾಕೊಂಡಿಟ್ಟೆ. ಏ.
ಇವತ್ತು ಅಡುಗೆ ಮಾಡೋದೇನೂ ಇಲ್ಲ, ಎಲ್ಲ ಅಡುಗೆ ಹಂಗೆ ಐತಿ. ರೊಟ್ಟಿ, ಕಾಳು ಪಲ್ಯ, ಟೊಮೊಟೊ ಸಾರು ಹಂಗೆ ಐತಿ. ಸ್ವಲ್ಪ ಮಾತ್ರ ಅನ್ನ ಮಾಡ್ಕೊಬೇಕಷ್ಟೇ. ಇವತ್ತಿನ ಅಡುಗೆ ಏನೂ ಇಲ್ಲ, ಇವತ್ತು ಫುಲ್ಲು ಫ್ರೀ. ಬೆಳಗ್ಗೆಯಿಂದ ಕೆಲಸ ಆಗೈತಿ. ಬಟ್ಟೆ ತೊಳೆಯೋದು, ಪಾತ್ರೆ ತೊಳೆಯೋದು, ಪಾತ್ರೆ ಜೋಡಿಸೋದು, ಗ್ಯಾಸ್ ಒರೆಸೋದು, ನೆಲ ಒರೆಸೋದು, ಬೆಳಗ್ಗೆಯಿಂದ ಇದೇ ಆಗೈತಿ. ಅಡುಗೆ ಮಾಡೋದೇನಿಲ್ಲ, ಸದ್ಯ ಅಡುಗೆ ಐತಿ. ಇವಾಗ ಊಟ ಮಾಡಿ ಮಲ್ಕೊಳೋದು ಅಷ್ಟೇ ಇವತ್ತಿನ ದಿನ. ಏನಂತ ಹೇಳಿ?
ಹ್ಞೂ ಹ್ಞೂ.
ಏ ಎಲ್ಲ ಎಣಿಸ್ತಿದ್ಯ ಎಷ್ಟು ಕೊಡ್ತಾರೆ ಅಂತ.
ಒಂದು ಕವಳಿಗೆ ಒಂದು 30 ಇರ್ತತಾನೆ, 35 ಅದಾವೆ.
ಹ್ಞೂ.
ಇಲ್ಲ 5 ರೂಪಾಯಿ ಇರ್ತಾವೆ.
ಇದನ್ನ ಬ್ಯಾಗ್ ಒಳಗೆ ಹಾಕ ನೋಡ್ಕೊಂಬೈ.
ನೀರು ನೋಡಿ ಒಂದು 7 ಬಳಸ್ಬೋದು ನೀವು.
ಆ ಅಣ್ಣ ಬೆಂಡೆಕಾಯಿ ಹಾಕಿದ್ನಲ್ಲ, ಆ ಹುಡ್ಗಿಗೆ ಅಷ್ಟು ಬಲ್ತಿರವೇ ಇದ್ವು ಅದ್ರಾಗೆ. ನಾನು ಆ ಹುಡ್ಗಿಗೆ ಹೇಳೋಣ ಅಂದೆ, ಅಪ್ಪಿ ಅಷ್ಟು ಬಲ್ತಾವಂತ. ಅವ್ರ ಅಪ್ಪಾಜಿನೇ ಯಾರೋ ಜೊತೆಗಿದ್ರಲ್ಲ, ನಾ ಮತ್ತೆ ಅವ್ರ ಅಪ್ಪಾಜಿನೇ ಐತಿ ಬಿಡು ಅಂತ ಮತ್ತೆ ಸುಮ್ಮನೆ.
ನಾನು ಆರ್ಸ್ಕೊಂತಾನೆ ಹಂಗೆ ತುಂಬ ಬಿಡಲ್ಲ.
ಆ ಹುಡುಗಿ ಹಣ ಬೆಂಡೆಕಾಯಿ ಅಂದ ತಕ್ಷಣ ತುಂಬ ಹಾಕ್ಬಿಡ್ಬೇಕ ಅವನು. ಹಣ ಅಂತಿದ್ದೀನಿ, ಸುಮ್ಮನೆ ಹಾಕೇ ಬಿಟ್ಟ. ಆ ಹುಡುಗಿ ಸುಮ್ಮನೆ ಹಾಕ್ಸ್ಕೊಂಡು. ಕವರ್ ಕೊಡಿಲಿ ಇದನ್ನು ಆ ಕಡೆ ಹಾಕ್ಕೊತಂಬ. ನಮ್ಮಮ್ಮ ಏನಾರ ವಾಪಸ್ ಕಳಿಸ್ಬೇಕಣ ಅಂದ್ಲಕ್ಕಿ.
ಅದು ಹಂಗೆ ಐತೆ.